ಚಿನ್ನದ ಆಸೆ ತೋರಿಸಿ 54 ಲಕ್ಷ ವಂಚಿಸಿದ ಘಟನೆ ಸಾಸಲು ಹಳ್ಳ ಗ್ರಾಮದಲ್ಲಿ ನಡೆದಿದೆ. ಇನ್ನು ಜುಲೈ 4ರಂದು ಈ ಬಗ್ಗೆ ಚಿಕ್ಕಜಾಜೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಜುಲೈ 5ರ ಶುಕ್ರವಾರ ಮಧ್ಯಾಹ್ನ 3 ಗಂಟೆ ವೇಳೆ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ಚಿಕ್ಕಜಾಜೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಸಾಸಲು ಹಳ್ಳದಲ್ಲಿ ಈ ಒಂದು ಘಟನೆ ನಡೆದಿದೆ. ಇನ್ನು ಸುಮಾರು 54 ಲಕ್ಷ ರು ವಂಚನೆ ಮಾಡಿ ಕಿಡಿಗೇಡಿಗಳು ಪರಾರಿಯಾಗಿದ್ದಾರೆ. ಇನ್ನು ಚಿಕ್ಕಜಾಜೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಸಾಸಲು ಹಳ್ಳದ ಬಳಿ ಈ ಒಂದು ಘಟನೆ ನಡೆದಿದ್ದು, ಮನೆಯ ಪಾಯ ತೆಗೆಯುವ ವೇಳೆ ಸುಮಾರು 6 ಕೆಜಿಯಷ್ಟು ಚಿನ್ನ ನಾಣ್ಯಗಳು ಸಿಕ್ಕಿವೆ ಎಂದು ನಂಬಿಸಿ ರಮೇಶ್ ಎಂಬಾತ ಹೈದರಾಬಾದ್ ಮೂಲದ ಜಗದೀಶ್ ಅವರಿಗೆ ಫೋನ್ ಕರೆ ಮೂಲಕ ತಿಳಿಸಿದ್ದಾನೆ. ಇನ್ನು ಚಿನ್ನದ ಆಸೆಗೆ ಬಿದ್ದ ಜಗದೀಶ್ ಎಂಬಾತ ದುರ್ಗಾ ಪ್ರಸಾದ್ ಎಂಬ ಇನ್ನೊಬ್ಬರ ಜೊತೆ ಸುಮಾರು 54 ಲಕ್ಷ ಹಣ ತಂದು ಚಿನ್ನದ ನಾಣ್ಯಗಳನ್ನು ತೆಗೆದುಕೊಂಡು ಹೋಗಲು ಸಿದ್ಧನಾಗಿದ್ದು, ಇನ್ನು ಹಣ ಪಡೆದ ಸುರೇಶ್ ವಂಚನೆ ಮಾಡಿ ಪರಾರಿಯಾಗಿದ್ದಾನೆ. ಇನ್ನು ಹಣ ಕಳೆದುಕೊಂಡ ಜಗದೀಶ್ ಅವರು ಈ ಸಂಬಂಧ ಚಿಕ್ಕಜಾಜೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದು, ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಆರೋಪಿಗಳ ಪತ್ತೆಗಾಗಿ ಬಲೆ ಬೀಸಿದ್ದಾರೆ.